ಕೆಲವೊಂದ್ಸಲ ನಮ್ಮ ಕನ್ಸುಗಳನ್ನ ನೆರವೇರಿಸ್ಕೊಳಕ್ಕಾಗಲ್ಲ. ಆ ಥರ ಕನ್ಸುಗಳನ್ನ ನಮ್ಮ ಮಕ್ಕಳಿಂದ ನೆರವೇರಿಸ್ಕೋಬೇಕು ಅಂತ ಆಸೆ ಪಡ್ತೀವಿ. ಲೈಫಲ್ಲಿ ಏನೇನು ಹೇಳ್ಬೇಕು ಅಂದ್ಕೊಂಡ್ರೋ, ಏನೇನು ಮಾಡಬೇಕು ಅಂದ್ಕೊಂಡ್ರೋ ಅದನ್ನೆಲ್ಲ ತಮ್ಮ ಮಕ್ಕಳ ಮೂಲಕ ಮಾಡಿ ತೃಪ್ತಿ ಆಗ್ತಾರೆ, ಸಂತೋಷವಾಗಿರ್ತಾರೆ. ನನಗೂ ಕೂಡ ದೊಡ್ಡ ದೊಡ್ಡ ಆಸೆಗಳಿತ್ತು, ದೊಡ್ಡ ದೊಡ್ಡ ಕನಸುಗಳೂ ಇತ್ತು. ಆದರೆ ನನ್ನ ಪರಿಸ್ಥಿತಿ ಹೇಗಿತ್ತು ಅಂದರೆ, ಮನೇಲಿರೋ ಕಷ್ಟಗಳಿಂದ ಸಿಕ್ಕ ಸಿಕ್ಕ ಕೆಲಸಗಳನ್ನೆಲ್ಲ ಮಾಡಬೇಕಾಗಿತ್ತು. ಯಾವಾಗ ನಾನು ಇದರಿಂದೆಲ್ಲ ಹೊರಗಡೆ ಬಂದು ಏನಾದರೂ ಸಾಧನೆ ಮಾಡಬೇಕು ಅಂದ್ಕೊಂಡ್ನೋ ಅಷ್ಟರಲ್ಲಿ ನನ್ನ ವಯಸ್ಸು ತುಂಬಾನೇ ಜಾಸ್ತಿ ಆಗಿತ್ತು. ನನಗೆ ಆಸ್ತಿ ಅಂತಸ್ತು ಯಾವುದೇ ಕೊರತೆ ಇಲ್ಲ. ನನಗೆ ಮದುವೆ ಕೂಡ ಆಯಿತು. ಮದುವೆಯಾಗಿ ಮೂರು ವರ್ಷ ಆದರೂ ನನಗೆ ಮಕ್ಕಳೇ ಇರಲಿಲ್ಲ. ನಾ ಕಂಡ ಕನ್ಸುಗಳನ್ನೆಲ್ಲ ಪೂರ್ತಿ ಮಾಡ್ಕೊಳಕ್ಕಾಗಲೇ ಇಲ್ಲ. ನಾ ಏನೇನು ಮಾಡಬೇಕು ಅಂದ್ಕೊಂಡ್ನೋ ಅದನ್ನೆಲ್ಲ ನನ್ನ ಮಕ್ಕಳಲ್ಲಿ ನೋಡಬೇಕು ಅಂದ್ಕೊಂಡೆ. ಅವ್ರಿಗೆ ಯಾವುದೇ ಥರ ಕೊರತೆ ಕೂಡ ಇರಬಾರ್ದು. ಆದರೆ ಇದೆಲ್ಲ ಆಗ್ಬೇಕಂದ್ರೆ ಮನೆಯಲ್ಲಿ ಒಂದಾದ್ರೂ ಮಗು ಇರಬೇಕಲ್ವಾ? ನಿರಾಸೆ ಅನ್ನೋ ಒಂದು ಕಾಲನೇ ಶುರುವಾಗೋಯ್ತು. ಸಂಪಾದನೆ ಮಾಡಿ ದುಡ್ಡು ಕೆಲ್ಸಕ್ಕೆ ಬರಲಿಲ್ಲ. ಯಾವುದ್ರಲ್ಲೂ ಸಂತೋಷವಾಗಿರೋಕ್ಕೂ ಆಗಲಿಲ್ಲ. ಕೆಲ್ಸಕ್ಕೆ ಹೋಗೋಕ್ಕೂ ಮೂಡಿಲ್ದೇ ಇರೋ ಥರ ಆಗೋಯ್ತು. ಮನ್ಸು ಹೇಳ್ತಾ ಇತ್ತು ಎಲ್ಲಾದ್ರೂ ಕಾವಿ ತೊಟ್ಟು ಹಿಮಾಲಯಕ್ಕೋಗಿ ಕೂತು ತಪಸ್ ಮಾಡೋಣ ಅಂತ. ಆದರೆ ಏನನ್ನಿಸ್ತೋ ಏನೋ ದೇವ್ರಿಗೆ, ನಾನು ಹಿಮಾಲಯಕ್ಕೋಗಿ ಕಷ್ಟಪಡಬಾರ್ದು ಅಂತ ಕೃಪೆನೇ ತೋರಿಸ್ಬಿಟ್ಟ. ಆಮೇಲೆ ನನಗೆ ಕುಲ್ವರ್ಧಕ ರೂಪದಲ್ಲಿ ಒಂದು ಸಂಜೀವಿನಿ ಬಳ್ಳಿನೇ ಕೊಟ್ಟ. ಹಾಗೆ ನೋಡಿದ್ರೆ ನಮ್ಮ ಥರ ಜನಕ್ಕೆ ಕುಲ್ವರ್ಧಕ್ ಯಾವ ಸಂಜೀವಿನಿಗೂ ಕಮ್ಮಿ ಇಲ್ಲ. ಎಲ್ಲ ರೀತಿಲೂ ಆಸಕ್ತಿ ಕಳ್ಕೊಂಡಿರೋ ವ್ಯಕ್ತಿಗೆ ಮತ್ತೆ ಜೀವನ ಕೊಡೋ ಕೆಲಸ ಮಾಡ್ತು. ಇದನ್ನ ತಗೊಳ್ಳೋದಿಕ್ಕೆ ಸ್ಟಾರ್ಟ್ ಮಾಡಿದ್ದು ಎರಡು ತಿಂಗಳಲ್ಲಿ ನಮ್ಮ ಮನೇಲಿ ಸಂತೋಷದಂತೆ ಅಲೆಗಳೇ ಬಂತು. ನಿಜವಾಗ್ಲೂ ನನ್ನ ಹೆಂಡ್ತಿ ಗರ್ಭಿಣಿ ಆದ್ಲು. ನಿಮ್ಗೆಲ್ಲ ಒಂದು ನಿಜ ಹೇಳ, ನನ್ನ ಹೆಂಡ್ತಿಗೆ ಯಾವುದೇ ಕೊರತೆ ಇರಲಿಲ್ಲ. ಕೊರತೆ ನನ್ನಲ್ಲಿತ್ತು. ಕುಲ್ವರ್ಧಕ್ ಪುರುಷರಿಗೆ ಮಹಿಳೆಯರಿಗೆ ಇಬ್ಬರಿಗೂ ಲಭ್ಯ ಇದೆ.